ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೂ ಶಿಕ್ಷಣ ಹಾಗಾದ್ರೆ ಸರ್ಕಾರದ ವಿರುದ್ಧ ಆಕ್ರೋಶದ ಅಲೆ ಎದ್ದಿದೆ. ವಿಪಕ್ಷ ನಾಯಕರು, ಜನಸಾಮಾನ್ಯರು ರಾಜ್ಯ ಸರ್ಕಾರದ ವಿರುದ್ಧ ಭಾರಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯಲ್ಲೂ ಕೂಡ ಸರ್ಕಾರದ ನಡೆಗೆ ಸಿಟ್ಟು ವ್ಯಕ್ತವಾಗಿದೆ. ಕಮಿಷನರ್ ಸಸ್ಪೆಂಡ್ ವಿರುದ್ಧ ಕಾನ್ಸ್ಟೇಬಲ್ ಪ್ರೊಟೆಸ್ಟ್ ಮಾಡಿರೋದು. ಬಿ ದಯಾನಂದ್ ಅವರನ್ನ ಅಮಾನತು ಮಾಡಲಾಗಿತ್ತು. ಈ ಅಮಾನತನ್ನ ಖಂಡಿಸಿ ಪ್ರತಿಭಟನೆ ನಡೆಸಲಾಗಿದೆ. ಮಡಿವಾಳ ಠಾಣೆ ಸಿಬ್ಬಂದಿ ನರಸಿಂಹರಾಜು ಆಕ್ರೋಶ ವ್ಯಕ್ತಪಡಿಸಿದ್ದು, ಕಪ್ಪು ಪಟ್ಟಿ ಅಂಬೇಡ್ಕರ್ ಫೋಟೋವನ್ನ ಹಿಡಿದು ಪ್ರೊಟೆಸ್ಟ್ ಮಾಡಿದ್ದಾರೆ. ವಿಧಾನಸೌಧದಿಂದ ರಾಜಭವನದವರೆಗೂ ಮೆರವಣಿಗೆ ನಡೆಸಿದ್ದಾರೆ. ರಾಜಭವನದ ಬಳಿ ವಿಧಾನಸೌಧದ ಪೊಲೀಸರು ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಆರ್ಸಿಬಿ ವಿಜಯೋತ್ಸವದಲ್ಲಿ ನಡೆದಂತ ಅವಘಡಕ್ಕೆ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯವೇ ಕಾರಣ ಅಂತ ರಾಜ್ಯ ಸರ್ಕಾರ ಹಲವಾರು ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿತ್ತು. ಅದರಲ್ಲಿ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಕೂಡ ಒಬ್ರು. ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರ ವರ್ಗಾವಣೆಯನ್ನ ವಿರೋಧ ಮಾಡಿ ಮಡಿವಾಳ ಠಾಣೆ ಸಿಬ್ಬಂದಿ ನರಸಿಂಹರಾಜು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಪ್ಪು ಪಟ್ಟಿಯನ್ನ ಧರಿಸಿ ಅಂಬೇಡ್ಕರ್ ಫೋಟೋವನ್ನ ಇಟ್ಟು ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. ವಿಧಾನಸೌಧದಿಂದ ರಾಜಭವನದವರೆಗೂ ಮೆರವಣಿಗೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈಗ ಅವರನ್ನ ವಿಧಾನಸೌಧದ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಕ್ರೈಮ್ ಬ್ಯೂರೋ ಹೆಡ್ ಆಗಿರುವಂತಹ ರಮೇಶ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಹಲವಾರು ಪೊಲೀಸ್ ಅಧಿಕಾರಿಯನ್ನ ಎತ್ತಂಗಡಿ ಮಾಡಲಾಗಿತ್ತು, ಇದೀಗ ಹೊಸ ಅಧಿಕಾರಿಗಳನ್ನ ಕೂಡ ನೇಮಕ ಮಾಡಿದ್ದಾರೆ. ಏನಿದೆ ಇದ್ರ ಬಗ್ಗೆ ಡೀಟೇಲ್ಸ್?
ಏನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಆದ ನಂತರ ರಾಜ್ಯ ಸರ್ಕಾರ ಒಂದಷ್ಟು ಅಧಿಕಾರಿಗಳ ಮೇಲೆ ತಪ್ಪನ್ನು ಹೊರಿಸುವಂತ ಪ್ರಯತ್ನಗಳನ್ನ ಮಾಡಿರುವಂತದ್ದು. ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಸುದ್ದಿಗೋಷ್ಠಿಯನ್ನ ಮಾಡುವ ಮೂಲಕ ಬೆಂಗಳೂರು ಪೊಲೀಸ್ ಕಮಿಷನರ್ ಅಂತ ಬಿ ದಯಾನಂದ್ ಅವರು, ಹೆಚ್ಚುವರಿ ಪೊಲೀಸ್ ಕಮಿಷನರ್ ಅಂತ ವಿಕಾಸ್ ಕುಮಾರ್ ವಿಕಾಸ್ ಅವರು, ಡಿಸಿಪಿ ಶೇಖರ್, ಎಸಿಪಿ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿ ಆದೇಶವನ್ನ ಮಾಡಲಾಗಿತ್ತು. ಆ ಒಂದು ಸರದಿ ಇವತ್ತು ಕೂಡ ಮುಂದುವರೆದಿರುವಂತದ್ದು. ಇಲ್ಲೊಂದ್ ಕಡೆ ಈ ಇಂತಹ ಒಂದು ದುರ್ಘಟನೆ ನಡಿಲಿಕ್ಕೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಅನ್ನುವಂತ ಒಂದಷ್ಟು ಆರೋಪಗಳು ಕೇಳಿ ಬಂದಾಯ್ತು. ಮತ್ತೆ ಆ ನಿಟ್ಟಿನಲ್ಲಿ ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನುವಂತ ಕೂಡ ನಿಟ್ಟಿನಲ್ಲಿ ಬೇರೆ ಬೇರೆಯವರು ಒತ್ತಾಯಗಳನ್ನ ಮಾಡ್ತಾ ಇದ್ರು. ಸೊ ಆ ಒಂದು ಒತ್ತಾಯಗಳಿಗೆ ಮಣಿದು ರಾಜ್ಯ ಸರ್ಕಾರ ಇವತ್ತು ಗುಪ್ತಚರ ಇಲಾಖೆಯ ಮುಖ್ಯಸ್ಥರಾಗಿದ್ದಂತ ಹೇಮಂತ್ ನಿಂಬಾಳ್ಕರ್ ಅವ್ರನ್ನ ಅಲ್ಲಿಂದ ರಿಲೀವ್ ಮಾಡಲಾಗಿರುವಂತದ್ದು. ಅಂದ್ರೆ ಹೇಮಂತ್ ನಿಂಬಾಳ್ಕರ್ ಅವರು ವಾರ್ತಾ ಇಲಾಖೆಯ ಆಯುಕ್ತರಾಗಿದ್ರು. ಅದೇ ಸಮಯದಲ್ಲಿ ಹೆಚ್ಚುವರಿ ಜವಾಬ್ದಾರಿಯನ್ನ ಗುಪ್ತಚರ ಇಲಾಖೆಯ ಮುಖ್ಯಸ್ಥರಾಗಿ ನೀಡಲಾಗಿತ್ತು. ಈ ಸಂದರ್ಭದಲ್ಲಿ ಗುಪ್ತಚರ ಇಲಾಖೆಯಿಂದ ಅವ್ರನ್ನ ಬಿಡುಗಡೆಗೊಳಿಸಿ ಗುಪ್ತಚರ ಇಲಾಖೆಯ ಮುಖ್ಯಸ್ಥರಾಗಿ ಎಡಿಜಿಪಿ ಎಸ್ ರವಿ ಅವರನ್ನ ನೇಮಕ ಮಾಡಿರುವಂತದ್ದು. ಈ ಮಧ್ಯೆ ಎಸ್ ರವಿ ಅವರು ಗೃಹ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಆ ಒಂದು ಹುದ್ದೆಗೆ ಎಡಿಜಿಪಿ ಶರತ್ ಚಂದ್ರ ಅವ್ರನ್ನ ವರ್ಗಾವಣೆ ಮಾಡಿ ಆದೇಶವನ್ನ ಮಾಡಿರುವಂತದ್ದು. ಅಂದ್ರೆ ಇಲ್ಲಿ ಒಂದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ನಯನ, ಎಲ್ಲ ಒಂದ್ ಕಡೆ ರಾಜ್ಯ ಸರ್ಕಾರ ಈ ಒಂದು ಕಾರ್ಯಕ್ರಮ ಆಯೋಜನೆಗೆ ಒಂದಿಷ್ಟು ಆತುರತೆಯನ್ನ ತೋರಿದಂಥದ್ದು ಅನ್ನಂಥದ್ದು, ಮತ್ತೆ ಅತ್ಯಂತ ಬೇಗವಾಗಿ ಯಾವುದೇ ಸಿದ್ಧತೆಗಳಿಲ್ಲದೆ ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ಮುಂದಾಗಿರುವಂತಹದ್ದು, ಪೊಲೀಸ್ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಒಂದಷ್ಟು ಸಮ್ಮತಿಯನ್ನ ಕೊಡದೇ ಇದ್ದಂಥದ್ದು ಇದ್ರೂ ಕೂಡ, ಅಥವಾ ಇವತ್ತು ಬೇಡ ಅನ್ನುವಂಥದ್ದು ಮತ್ತೆ ಮೆರವಣಿಗೆಗಳು ಬೇಡ ಅನ್ನೋದು ಇದ್ರೂ ಕೂಡ ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ಹೊರಟಿದ್ರು ಅನ್ನುವಂತ ಒಂದಷ್ಟು ಆಕ್ರೋಶ ಜನಸಾಮಾನ್ಯರ ಕೇಳಿ ಬಂದಂತ ಸಂದರ್ಭದಲ್ಲಿ ಎಲ್ಲೊಂದ್ ಕಡೆ ರಾಜ್ಯ ಸರ್ಕಾರ ಅಧಿಕಾರಿಗಳು ಇದರಲ್ಲಿ ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ, ಸೆಕ್ಯೂರಿಟಿಯನ್ನ ಸರಿಯಾಗಿ ಕೊಟ್ಟಿಲ್ಲ, ಬಂದೋಬಸ್ತನ್ನ ಸರಿಯಾಗಿ ಕೊಡದೇ ಇರೋದ್ರಿಂದ ಆ ಒಂದು ಕಾರಣಕ್ಕಾಗಿ ಈ ಒಂದು ಕಾಲ್ತುಳಿತ ಆಗಿದೆ ಅನ್ನುವಂತ ನಿಟ್ಟಿನಲ್ಲಿ ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ಕೆಲ ಪೊಲೀಸ್ ಅಧಿಕಾರಿಗಳನ್ನ, ಅದರಲ್ಲೂ ಕೂಡ ಇತಿಹಾಸದಲ್ಲೇ, ಕರ್ನಾಟಕ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರು ಪೊಲೀಸ್ ಕಮಿಷನರ್ನ ಸಸ್ಪೆಂಡ್ ಮಾಡುವಂತ ಹಂತಕ್ಕೆ ಕೂಡ ಹೋಗಿತ್ತು. ಅದಾದ ನಂತರ ಆ ಒಂದು ಹುದ್ದೆಗೆ ಸೀಮಂತ್ ಕುಮಾರ್ ಸಿಂಗ್ ಅವ್ರನ್ನ ಕರೆತರಲಾಗಿರುವಂತದ್ದು, ಮತ್ತೆ ಅಲ್ಲಿ ಏನೋ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದ್ರು, ಅಲ್ಲಿಗೆ ದೇವೇಂದ್ರಪ್ಪ ಅನ್ನುವಂಥವ್ರನ್ನ ಇನ್ಸ್ಪೆಕ್ಟರ್ ತಂದಿದ್ದಾರೆ. ಕಬ್ಬನ್ ಪಾರ್ಕ್ ACP ಹುದ್ದೆಗೆ ರಾಮಚಂದ್ರ ACP ಅಂದ್ರೆ CCRB ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು, ಅವ್ರಿಗೆ ಹೆಚ್ಚುವರಿ ಹೊಣೆಗಾರಿಕೆ ಅಂದ್ರೆ OD ಮೇಲೆ ನೇಮಕ ಮಾಡಿರುವಂತದ್ದು. ಇನ್ನು DCP ಏನು ಹುದ್ದೆಗೆ ಅದು ಕ್ರೈಮ್ CCB 1 DCP ಏನಿದ್ದಾರೆ ಮಚೀಂದ್ರ ಅವರು, ಅವರಿಗೆ ಹೊಣೆಗಾರಿಕೆಯನ್ನ ಕೊಡಲಾಗಿರುವಂತದ್ದು. ಹೆಚ್ಚುವರಿ ಪೊಲೀಸ್ ಕಮಿಷನರ್ ಕ್ರೈಮ್ ವಿಭಾಗದಲ್ಲಿ ಹೆಚ್ಚುವರಿ ಕಮಿಷನರ್ ಅವರಿಗೆ ಹೊಣೆಗಾರಿಕೆಯನ್ನ ಕೊಟ್ಟಿರುವಂತದ್ದು. ಹೀಗಾಗಿ ಒಂದಷ್ಟು ಬೇರೆ ಬೇರೆ ರೀತಿಯಾದ ಅಲ್ಲೋಲ ಕಲ್ಲೋಲಗಳಾಗಿರುವಂತದ್ದು. ಕೆಲವೊಂದಷ್ಟು ಖಾಲಿ ಏನು ಹುದ್ದೆಗಳಿದೆ ಅಂದ್ರೆ ಬೇರೆ ಬೇರೆ ಹೆಚ್ಚುವರಿ ಹೊಣೆಗಾರಿಕೆಯನ್ನು ಕೊಡಲಾಗಿದೆ, ಆ ಹುದ್ದೆಗಳಿಗೂ ಕೂಡ ಕೆಲವು ಅಧಿಕಾರಿಗಳನ್ನು ನೇಮಕ ಮಾಡುವಂತ ಸಾಧ್ಯತೆಗಳಿರುವಂತದ್ದು. ಒಂದು ರೀತಿ ಎಲ್ಲ ರಾಜ್ಯ ಸರ್ಕಾರ ಪೊಲೀಸ್ ಅಧಿಕಾರಿಗಳು ಒಂದು ಬಂದೋಬಸ್ತನ್ನ ಸರಿಯಾಗಿ ಮಾಡ್ಲಿಲ್ಲ ಅನ್ನುವಂತ ಕಾರಣಕ್ಕಾಗಿ ಈ ಒಂದು ಘಟನೆ ದುರ್ಘಟನೆ ನಡೆದಿದೆ ಅನ್ನುವಂತ ಒಂದು ಕನ್ಕ್ಲೂಷನ್ಗೆ ಬಂದು ಅಧಿಕಾರಿಗಳ ಸಸ್ಪೆಂಡ್ ಮಾಡುವಂತದ್ದು, ವರ್ಗಾವಣೆ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇರುವಂತದ್ದು. ಆ ಒಂದು ವರ್ಗಾವಣೆ ಪರ್ವ ಇನ್ನೂ ಒಂದೆರಡು ದಿನಗಳು ಮುಂದುವರಿಯುವಂತ ಸಾಧ್ಯತೆಗಳು ಮೇಲ್ನೋಟ ಕಂಡು ಬರ್ತಾ ಇದೆ. ನಯನ.
ಓಕೆ, ಈ ಪ್ರಕರಣ ನಡೆದಂತ ಸಂದರ್ಭದಲ್ಲಿ DCM ಒಂದ್ ಮಾತು ಹೇಳಿದ್ರು, ಇಲ್ಲಿ ಪೊಲೀಸ್ ಅಧಿಕಾರಿಗಳದ್ದು ಯಾವುದೇ ತಪ್ಪಿಲ್ಲ, ಅವರು ತಮ್ಮ ಶ್ರಮಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡಿದ್ದಾರೆ ಅಂತ. ಅದಾದ ಬಳಿಕ ಸಿಎಂ ಹೇಳ್ತಾರೆ ಇಲ್ಲ, ಇದು ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಹೇಳಿ. ಇಲ್ಲಿ ಸಿಎಂ ಮತ್ತು DCM ಮಾತು ಏನನ್ನ ಸೂಚಿಸ್ತಾ ಇದೆ ರಮೇಶ್?
ಖಂಡಿತ ನಯನ, ಅಂದ್ರೆ ನಾನು ಹೇಳ್ತಾ ಇದ್ದೆ, ಈ ಘಟನೆ ಅಂದ್ರೆ RCB ಕಪ್ಪನ್ನ ಗೆದ್ದ ನಂತರ ಆ ಆಟಗಾರನ ಕರೆಸಿ ವಿಧಾನಸೌಧದ ಮುಂದೆ ಸನ್ಮಾನ ಮಾಡಿ ಆ ಮೂಲಕ ಅದೊಂದು ಕ್ರೆಡಿಟ್ ಅನ್ನ ತೆಗೆದುಕೊಳ್ಳಬೇಕು ಅನ್ನುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಒಂದು ಉತ್ಸುಕವಾಗಿ next day morning early morning ಈ ಒಂದು ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ಉತ್ಸುಕತೆಯನ್ನ ತೋರಿಸ್ತಾರೆ. ಆ ನಿಟ್ಟಿನಲ್ಲಿ DPR ಅಧಿಕಾರಿಗಳಿಂದ ಘೋಷಣೆಯನ್ನ ಮಾಡಿಸ್ತಾರೆ. ಅಧಿಕಾರಿಗಳ ಮೇಲೆ ಒತ್ತಡವನ್ನ, ಅದರಲ್ಲಿ ವಿಶೇಷವಾಗಿ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹಾಕುವ ಮೂಲಕ ವಿಧಾನಸೌಧದ ಮುಂದೆ ಕಾರ್ಯಕ್ರಮ ನಡಿಬೇಕು, ಮತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಕಾರ್ಯಕ್ರಮ ನಡಿಬೇಕು, ಚಿನ್ನಸ್ವಾಮಿ ಸ್ಟೇಡಿಯಂ ವರೆಗೂ ಕೂಡ ಏನೋ ಮೆರವಣಿಗೆ ಓಪನ್ ವೆಹಿಕಲ್ ಮೆರವಣಿಗೆಗಳಾಗಬೇಕು ಅನ್ನುವಂತ ಒತ್ತಾಯಗಳು ಸರ್ಕಾರದ ವತಿಯಿಂದ ಬಂದಿತ್ತು ಅನ್ನುವಂಥದ್ದು. ಆದ್ರೆ ಎಲ್ಲೊಂದ್ ಕಡೆ ಲ್ಯಾಂಡ್ ಆರ್ಡರ್ ಸಮಸ್ಯೆ ಆಗುತ್ತೆ, ಜನರು ಹೆಚ್ಚು ಜನ ಸೇರಿದ್ರೆ ಸಮಸ್ಯೆಗಳಾಗತ್ತೆ, ಮುಂದೆ ಹೈಕೋರ್ಟ್ ಇದೆ, ಬೇರೆ ಬೇರೆ ಸರ್ಕಾರಿ ಕಚೇರಿಗಳಿದೆ, ಜನರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮೆರವಣಿಗೆ ಬೇಡ ಅನ್ನುವಂಥದ್ದು ಹಠಕ್ಕೆ ಬಿದ್ದಂತ ಸಂದರ್ಭದಲ್ಲಿ ಮೆರವಣಿಗೆ ಕ್ಯಾನ್ಸಲ್ ಆಗುತ್ತೆ. ಆದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಕಾರ್ಯಕ್ರಮ ಇದೆ ಅಂತ ಹೇಳಿ RCB ಆಗ್ಲಿ DNA ಆಗ್ಲಿ ಅವ್ರದ್ದೇ ಸೋಷಿಯಲ್ ಮೀಡಿಯಾದಲ್ಲಿ ಅನೌನ್ಸ್ ಮಾಡಿದ್ರಿಂದ ಜನ ಬಂದು ಸೇರ್ತಾರೆ. ಆದ್ರೆ ಆ ಬಂದು ಸೇರಿದಂತ ಜನರನ್ನ ಸ್ಟೇಡಿಯಂ ಅಲ್ಲಿ ಇದ್ದಂತ 21 ಗೇಟ್ಗಳಲ್ಲಿಯೂ ಕೂಡ ಒಂದಷ್ಟು ಬೇಗನೆ ಒಳಗಡೆ ಜನರನ್ನ ಬಿಟ್ಟಿದ್ರೆ ಈ ಒಂದು ಘಟನೆಗಳಾಗ್ತಾ ಇರಲಿಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ಜನರ ಒಂದ್ ಕಡೆ ಕ್ರೌಡ್ ಅನ್ನ ಸೇರಿಸಿ ಒಂದೆರಡು ಮೂರು ಗೇಟ್ಗಳನ್ನ, ಚಿಕ್ಕ ಗೇಟ್ಗಳನ್ನ ಓಪನ್ ಮಾಡಿ ಒಳಗಡೆಗೆ ಹೋಗ್ಲಿಕ್ಕೆ ಬಿಟ್ಟದ್ದು ಈ ಒಂದು ಕಾರಣ ಆಗಿರುವಂತದ್ದು. ಇದರಲ್ಲಿ ಯಾರ ಕಾರಣ ಏನು ಅನ್ನುವಂಥದ್ದು ಒಂದಷ್ಟು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಆದರೆ ಇಲ್ಲ ಒಂದ್ ಕಡೆ ಸಿಎಂ, DCM ಈ ಒಂದು ಆಹ್ವಾನವನ್ನ ಕೊಟ್ಟು ಜನರಿಗೆ, ಜನರು ಬನ್ನಿ ನಾವು ಆ ಆಟಗಾರನ ಸನ್ಮಾನ ಮಾಡ್ತೀವಿ ಅಂತ ಹೇಳಿ ಕರೆದು ಈಗ ಪೊಲೀಸ್ ಅಧಿಕಾರಿಗಳ ಮೇಲೆ ಒಂದಷ್ಟು ತಪ್ಪನ್ನು ಹೊರಿಸಿ ತಲೆದಂಡ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
Okay okay
ನಯನ.
okay Ramesh, thank you ನಿಮ್ಮೆಲ್ಲ ಇನ್ಫಾರ್ಮೇಶನ್ಗಾಗಿ.
ಇದು Asianet news network ಪ್ರಸ್ತುತಿ.